ನಮಸ್ಕಾರ, Finverse - The Financial Universe ಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಅಕೌಂಟಿಂಗ್ ಇತಿಹಾಸ ಹಾಗೂ ಜಾಗತಿಕ ದೃಷ್ಟಿಕೋನದ ಬಗ್ಗೆ ತಿಳಿದುಕೊಂಡ್ರಿ. ಇಂದಿನ ಸಂಚಿಕೆಯಲ್ಲಿ ಜಗತ್ತಿನಲ್ಲಿ ಅಕೌಂಟಿಂಗ್ನ ಪಾತ್ರ ಹಾಗೂ ಅದರ ಸ್ಪೆಷಲೈಸೇಷನ್ಗಳ ಬಗ್ಗೆ ತಿಳಿಯೋಣ. ಅಕೌಂಟೆನ್ಸಿ ವಿಶ್ವದಾದ್ಯಂತ ಬಹಳ ವೇಗವಾಗಿ ಬೆಳೆಯುತ್ತಿರುವ ಒಂದು ಕ್ಷೇತ್ರ. ದೊಡ್ಡ ದೊಡ್ಡ ಕಾರ್ಪೊರೇಟ್ ವ್ಯವಹಾರವನ್ನು ನಡೆಸುವಲ್ಲಿ ಮಾತ್ರವಲ್ಲದೆ ಇದು ಪ್ರತಿಯೊಬ್ಬರ ದೈನಂದಿನ ಜೀವನವನ್ನು ನಿರ್ವಹಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಪ್ರತಿಯೊಬ್ಬ ಮನುಷ್ಯನ ಇನ್ಕಮ್ ಹಾಗೂ ಎಕ್ಸ್ಪೆಂಡಿಚರ್ ಅನ್ನ ಟ್ರ್ಯಾಕ್ ಮಾಡಲು ಇದು ಸಹಾಯ ಮಾಡುತ್ತೆ ಕೂಡ. ಹಾಗೆ ಕಂಪನಿಗಳ ವಿಷಯಕ್ಕೆ ಬಂದಾಗ ಕಂಪನಿಗಳು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಪ್ರಿಪೇರ್ ಮಾಡುವಾಗ ಪಾರದರ್ಶಕತೆ ಹಾಗೂ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಅಕೌಂಟೆನ್ಸಿ ಕೇವಲ ಹಣಕಾಸಿನ ವಹಿವಾಟುಗಳನ್ನು ದಾಖಲಿಸುವುದಕ್ಕೆ ಸೀಮಿತವಾಗಿಲ್ಲ. ಸಣ್ಣ ಅಥವಾ ದೊಡ್ಡ ಯಾವುದೇ ಮಟ್ಟದ ನಿರ್ಧಾರಗಳಿಗೆ ಬೇಸಿಕ್ ಫ್ರೇಮ್ ವರ್ಕ್ ಅನ್ನು ಒದಗಿಸಲು ಇದು ಸಹಾಯ ಮಾಡುತ್ತೆ. It is the life blood of any business ಅಂತಾನೆ ನಾವು ಹೇಳ್ಬೋದು. ಅಕೌಂಟೆಂಟ್ಗಳು ಇಂದು ಹಲವಾರು ಕ್ಷೇತ್ರಗಳು ಮತ್ತು ವಿಭಾಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಅದರದೇ ಆದ ಸ್ಪೆಷಲೈಸೇಷನ್ ಇದೆ. ಈಗ ಅಕೌಂಟಿಂಗ್ನಲ್ಲಿ ಯಾವೆಲ್ಲ ರೀತಿಯ ಸ್ಪೆಷಲೈಸೇಷನ್ಗಳಿವೆ, ಹಾಗೆ ಅದರ ಪ್ರಮುಖ ಕೆಲಸ ಯಾವುದಾಗಿರುತ್ತೆ ಅನ್ನೋದನ್ನ ನಾವು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಫೈನಾನ್ಷಿಯಲ್ ಅಕೌಂಟಿಂಗ್, ಇಲ್ಲಿ ಬಿಸ್ನೆಸ್ನ ಎಲ್ಲ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಗಳನ್ನ ರೆಕಾರ್ಡ್ ಮಾಡಲಾಗುತ್ತೆ. ಇದರ ವಿಶ್ಲೇಷಣೆಯ ಮೇಲೆ ಎಲ್ಲ ನಿರ್ಧಾರಗಳು ಸಹ ಕೇಂದ್ರೀಕರಿಸಿರುತ್ತೆ. ಹಾಗೆ ಮ್ಯಾನೇಜರಿಯಲ್ ಅಕೌಂಟಿಂಗ್, ಇಲ್ಲಿ ಸಾಮಾನ್ಯವಾಗಿ ಕಂಪನಿಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವವರಿಗೆ ಫೈನಾನ್ಷಿಯಲ್ ಇನ್ಫಾರ್ಮೇಶನ್ಗಳನ್ನ ಸಿದ್ಧಪಡಿಸುವುದು ಮತ್ತೆ ಅದನ್ನು ಪ್ರಸ್ತುತಪಡಿಸುವುದನ್ನ ಒಳಗೊಂಡಿರುತ್ತೆ. ಇದು ಮುಖ್ಯವಾಗಿ ಸಂಸ್ಥೆಯ ಖಾತೆಗಳ ಆಂತರಿಕ ನಿಯಂತ್ರಣ ಮತ್ತು ನಿರ್ವಹಣೆಯೊಂದಿಗೆ ವ್ಯವಹರಿಸುತ್ತೆ. ಮತ್ತೊಂದು ಕಾಸ್ಟ್ ಅಕೌಂಟಿಂಗ್, ಇದು ಮ್ಯಾನೇಜರಲ್ ಅಕೌಂಟಿಂಗ್ನ ಒಂದು ಸಬ್ಸೆಟ್, ಅಂದ್ರೆ ಉಪವಿಭಾಗ ಅಂತಾನೆ ನಾವು ಹೇಳಬಹುದು. ಇದು ಕಂಪನಿಯ ಒಟ್ಟು ಉತ್ಪಾದನಾ ವೆಚ್ಚವನ್ನ ಕಂಡುಹಿಡಿಯಕ್ಕೆ ಸಹಾಯ ಮಾಡುತ್ತೆ. ಮತ್ತೊಂದು ಟ್ಯಾಕ್ಸ್ ಅಕೌಂಟಿಂಗ್, ಫೆಡರಲ್, ರಾಜ್ಯ ಮತ್ತು ಸ್ಥಳೀಯ ತೆರಿಗೆಗಳನ್ನು ತಯಾರಿಸಲು ಮತ್ತು ಲೆಕ್ಕಾಚಾರ ಮಾಡಲು ಕಾನೂನುಗಳು, ನಿಯಮಗಳು ಮತ್ತು ನಿಬಂಧನೆಗಳಲ್ಲಿ ಪರಿಣತಿ ಇರುತ್ತೆ ಇಂಥವರಿಗೆ. ಫೋರೆನ್ಸಿಕ್ ಅಕೌಂಟಿಂಗ್, ಈ ವಿಭಾಗದಲ್ಲಿ ಇನ್ವೆಸ್ಟಿಗೇಷನ್ಸ್ ಮತ್ತು ಆಡಿಟ್ಸ್ ಎರಡೂ ಒಂದರಲ್ಲೇ ಒಳಗೊಂಡಿರುತ್ತೆ. ಫೋರೆನ್ಸಿಕ್ ಅಕೌಂಟೆಂಟ್ಸ್ ಸಂಕೀರ್ಣ ಹಣಕಾಸು ಮಾಹಿತಿಯನ್ನ ಕೂಲಂಕುಷವಾಗಿ ವಿಶ್ಲೇಷಿಸುತ್ತಾರೆ, ಇದನ್ನ ಅರ್ಥೈಸಿ ಸಾರಾಂಶವನ್ನ ನೀಡ್ತಾರೆ. ಮತ್ತೊಂದು ಪಬ್ಲಿಕ್ ಅಕೌಂಟೆಂಟ್ಸ್, ಈ ಅಕೌಂಟೆಂಟ್ಸ್ ವ್ಯಕ್ತಿಗಳು ಹಾಗೂ ಕಾರ್ಪೊರೇಷನ್ ವಿವಿಧ ಹಣಕಾಸಿನ ಕಾರ್ಯಗಳೊಂದಿಗೆ ಸಹಾಯ ಮಾಡ್ತಾರೆ. ಇದರಲ್ಲಿ ಆದಾಯ ತೆರಿಗೆಗಳನ್ನ ಕಂಪ್ಯೂಟಿಂಗ್ ಮಾಡುವುದು ಹಾಗೆ ಸಲ್ಲಿಸುವುದು ಮತ್ತು ಹಣಕಾಸು ದಾಖಲೆಗಳು ಹಾಗೂ ಇತರ ಸೇವೆಗಳನ್ನ ಪರಿಶೀಲಿಸುವುದನ್ನ ಇದು ಸೇರಿರುತ್ತೆ.
ಗೌರ್ಮೆಂಟ್ ಅಕೌಂಟಿಂಗ್ ಸಾರ್ವಜನಿಕರ ಹಣವಾದ್ದರಿಂದ ಇಲ್ಲಿ ಹೈ ಲೆವೆಲ್ ಸೆಕ್ಯೂರಿಟಿ ಇರುತ್ತೆ. ಈ ಕ್ಷೇತ್ರವು ಸಾಮಾನ್ಯವಾಗಿ ಉನ್ನತ ಮಟ್ಟದ ಪರಿಶೀಲನೆಯನ್ನ ಒಳಗೊಂಡಿರುತ್ತೆ. ಅಕೌಂಟೆಂಟ್ಸ್ ಸರ್ಕಾರವು ನಾಗರಿಕರ ಅಗತ್ಯಗಳನ್ನು ಸಾಧ್ಯವಾದಷ್ಟು ಸಮರ್ಥ ರೀತಿಯಲ್ಲಿ ಪೂರೈಸಲು ಸಹಾಯ ಮಾಡ್ತಾರೆ. ಇಂದಿನ ಸಂಚಿಕೆಯಲ್ಲಿ ಅಕೌಂಟಿಂಗ್ನಲ್ಲಿ ಎಷ್ಟೆಲ್ಲ ಸ್ಪೆಷಲೈಸೇಷನ್ಗಳಿವೆ ಅನ್ನೋದನ್ನ ನೋಡಿದ್ರಿ. ನಿಮ್ಮ ಆಸಕ್ತಿಯ ಸ್ಪೆಷಲೈಸೇಷನ್ ಯಾವುದು ಅನ್ನೋದನ್ನ ನಮಗೆ ತಿಳಿಸೋದನ್ನ ಮರೆಯದಿರಿ. ಮುಂದಿನ ಸಂಚಿಕೆಯಲ್ಲಿ ಫ್ಯೂಚರ್ ಅಕೌಂಟೆನ್ಸಿ ಕುರಿತು ತಿಳಿದುಕೊಳ್ಳೋಣ. ನಮಸ್ಕಾರ.